Hi friends, very good morning. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತು ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ ಸ್ನೇಹಿತರೆ, ಆಲ್ಮೋಸ್ಟ್ ನಮ್ಮ ಎಲ್ಲ ಮಹಿಳೆಯರಿಗೂ ಈ ಶ್ರಾವಣ ಮಾಸ, ಕಾರ್ತಿಕ ಮಾಸ ಹಬ್ಬಗಳು ಬಂತು ಅಂದರೆ ತುಂಬಾ ಖುಷಿ, ಒಂಥರ ಸಂಭ್ರಮ. ಅದು ಎಷ್ಟೇ ಖರ್ಚಾಗಲಿ ಬಿಡಲಿ, ಬಟ್ ಅದು ನಮ್ಮ ಒಂದು ಪ್ರೀತಿ, ಒಂದು ಭಾವನೆ ಅಂತ ಏನು ಹೇಳ್ತೀವಲ್ಲ, ದೈವ ಭಕ್ತಿ ಅಥವಾ ದೇವರ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ ಅಂತ. ಶ್ರಾವಣ ಮಾಸ ಬಂತು ಅಂದರೆ ಆಲ್ಮೋಸ್ಟ್ ಎಲ್ಲ ದೇವರುಗಳಿಗೆ ಹೋಗೋದು, ದೇವರದ ಒಂದು ಅಭಿಷೇಕ ಮಾಡಿಸೋದು, ಕಾಯಿ ಒಡೆಸೋದು, ಅಲ್ಲಿಂದ ನಮ್ಮ ಒಂದು ಮಹಿಳೆಯರಿಗೆ ತುಂಬಾ ಕೆಲಸ. ಆ ಕೆಲಸನ ನಾವು ಕೆಲಸ ಅಂತ ಅಂದ್ಕೊಳ್ಳೋದೇ ಇಲ್ಲ, ಅದೊಂದು ಪ್ರೀತಿ ಸಂಕೇತ, ಒಂದು ದೇವರ ಮೇಲೆ ಇರ್ತಕ್ಕಂಥ ಒಂದು ಒಳ್ಳೆ ನಂಬಿಕೆ, ಒಂದು ಒಳ್ಳೆ ಭಾವನೆ, ನಮಗೆಲ್ಲ ಒಳ್ಳೇದು ಮಾಡಲಿ, ನಮ್ಮ ಒಂದು ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಮಹಿಳೆಯರು ಸತತವಾಗಿ ಬೆಳಗ್ಗಿನ ಜಾವ ಎದ್ದು ದೇವರ ದರ್ಶನಕ್ಕೆ ಹೋಗೋದು, ಅಲ್ಲಿಂದ ಸ್ಟಾರ್ಟ್ ಮಾಡ್ತೀವಲ್ವ. ಅದೇ ರೀತಿ ಈಗ ಕಾರ್ತಿಕ ಮಾಸ ಬಂತು ಅಂದರೆ ಸಾಕು, ನನ್ನನ್ನು ಹಿಡಿದು ದೇವರಿಗೆ ಹೋಗಿ ದೀಪ ಹಚ್ಚೋದು ಒಂಥರ ಸಂಭ್ರಮದ ಖುಷಿ. ದೀಪ ಬೆಳಗಿಸೋದು ಅಂದರೆ ನೋಡೋದಕ್ಕೂ ಚಂದ, ಅದು ದೇವ್ರ ಮುಂದೆ ಇಡ್ತೀವಲ್ವ ಸ್ನೇಹಿತರೆ, ಇನ್ನೂ ಖುಷಿ ಅನಿಸುತ್ತೆ. ಅಲ್ಲಿ ಇನ್ನೂ ಒಂಥರ ದೈವಶಕ್ತಿ, ಭಕ್ತಿ ಅಂತ ಏನು ಹೇಳ್ತೀವಿ ಅದು ಎದ್ದು ಕಾಣುತ್ತೆ ಅಂತ ಹೇಳ್ತೀವಿ. ಅದೇ ರೀತಿ ನಾವು ಕೂಡ ಇವಾಗ ಕಾರ್ತಿಕ್ ಸೋಮವಾರ, ಕಾರ್ತಿಕ್ ಮಂಗಳವಾರ, ಕಾರ್ತಿಕ್ ಶನಿವಾರ, ಈ ರೀತಿ ಒಂದೊಂದು ವಾರ, ಶುಕ್ರವಾರ ದೇವಿ ವಾರ, ಗಣೇಶನ ವಾರ, ಹಂಪಿ ವಿರೂಪಾಕ್ಷನ ವಾರ, ಬಸವಣ್ಣನ ವಾರ ಅಂತ ಅಂದ್ಕೊಂಡು ನಮ್ಮ ನಮ್ಮ ಮನೆ ದೇವ್ರ ಜೊತೆ ಅಥವಾ ಎಲ್ಲ ಫ್ರೆಂಡ್ಸ್ ಜೊತೆ ಹೋಗ್ತಾಯಿದ್ರೆ ಅವ್ರದ್ದು ಒಂದು ಗ್ರೂಪಿನ ಜೊತೆ ಹೋಗಿ ದೇವರಿಗೆಲ್ಲ ದೀಪ ಹಚ್ಚಿ ಬರೋದು, ಕಾರ್ತಿಕ ಹಚ್ಚಿ ಬರೋದು. ನಮ್ಮ ಕಡೆ ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಕಡೆ ಕಾರ್ತಿಕ ಹಚ್ಚೋದು ಅಂದರೆ ಚುರುಮರಿ, ಪಂಚಪ್ರಾಣ ಎಲ್ಲ ತೊಗೊಂಡು ಅದರಲ್ಲಿ ಡಾಣಿ ಇದನ್ನೆಲ್ಲ ಹಾಕಿ ಕೊಟ್ಟು ಬರೋದು ಒಂದು ಸಾಂಪ್ರದಾಯಿಕವಾಗಿ ನಡ್ಕೊಂಡು ಬಂದಂಥ ಒಂದು ಪದ್ಧತಿ. ಅದನ್ನು ಇವಾಗ ನಾವು ನೀವು ಸೇರಿ ಮುಂದುವರಿಸ್ತಾ ಇದ್ದೀವಿ. ಇದೇ ಒಂದು ಕಲ್ಚರ್ನ, ಇದೇ ಒಂದು ಸಂಪ್ರದಾಯನ ನಾವು ನಮ್ಮ ಮನೆಯಲ್ಲಿ ಮಾಡ್ತಾ ಇದ್ದರೆ ನಮ್ಮನ್ನು ನೋಡ್ತಕ್ಕಂಥ ನಮ್ಮ ಮಕ್ಕಳು ಕೂಡ ಇದನ್ನು ಒಂದು ಪೀಳಿಗೆ ಅಂತಲೇ ಹೇಳ್ಬೋದು, ಅವರು ಕೂಡ ಆಚರಿಸ್ಕೊಂಡು ಹೋಗ್ತಾರಲ್ವ ಸ್ನೇಹಿತರೆ. ಇದು ಒಂದು ರೀತಿ ಬೆಸ್ಟು. ಜೊತೆಗೆ ನಾವು ಕೂಡ ಅಷ್ಟೇ ಆ್ಯಕ್ಟಿವಿಟಿ ಆಗಿರ್ತೀವಿ. ಓಕೆ, ಅದೇ ರೀತಿ ಇವತ್ತು ಬೆಳಗ್ಗೆ ನಾನು ತಾಲಿಪಟ್ಟು ಮಾಡ್ತಾಯಿದ್ದೆ. ಆಲ್ಮೋಸ್ಟ್ ನಾನು ತಾಲಿಪಟ್ಟು ವೆರೈಟಿನ ತೋರಿಸಿದ್ದೀನಿ. ಸೋರೆಕಾಯಿ ಹಾಕಿ ಆಗಿರ್ಬೋದು, ಕ್ಯಾಬೇಜನ್ನು ಹಾಕಿ ಆಗಿರ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಜೊತೆಗೆ ಮಕ್ಕಳು ಬಹಳಷ್ಟು ಮನೆಯಲ್ಲಿ ಮಕ್ಕಳು ಮೂಲಂಗಿ ತಿನ್ನಂಗಿಲ್ಲ, ಸೌತೆಕಾಯಿ ತಿನ್ನಂಗಿಲ್ಲ ಅಂತ ಕಂಪ್ಲೇಂಟ್ ಇದ್ದೇ ಇರುತ್ತಲ್ವ. ಈ ರೀತಿಯಾಗಿ ನಾವು ಮೂಲಂಗಿನೆಲ್ಲ ಹೆರೆದು ಒಂದು ಡಿಶನ್ನು ಟೇಸ್ಟಿಯಾಗಿ ಒಂದು ಬೆಳಗ್ಗೆ ಬೆಳಗ್ಗೆ ಒಂದು ನಾಷ್ಟ ಅಂತ ಕೊಟ್ಟರೆ ತುಂಬಾ ಹೊಟ್ಟೆ ಕೂಡ ತುಂಬುತ್ತೆ, ಜೊತೆಗೆ ಒಂದು ಹೆಲ್ದಿ ಡಿಶ್ ಅಂತ ಹೇಳ್ಬೋದು. ಅದೇ ರೀತಿ ಇವತ್ತು ನಾನು ಕೂಡ ಅದನ್ನು ಬೆಳಗ್ಗೆ ಮಾಡಿದೆ, ಇವಾಗ ಹಾಕ್ಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಇವಾಗ ನಾನು ತಿನ್ನಬೇಕು. ಇದ್ರ ಜೊತೆ ಮೊಸರು ಕಾಂಬಿನೇಷನ್ ಸೂಪರಾಗಿರುತ್ತೆ, ತುಪ್ಪ ಶೇಂಗಾ ಚಟ್ನಿ ಜೊತೆ ಸೂಪರಾಗಿರುತ್ತೆ. ಹಾಗೆ ತುಂಬ ತುಪ್ಪ ಮತ್ತು ಕೆಂಪು ಚಟ್ನಿ ಜೊತೆನೂ ಕೂಡ ಕೆಂಪು ಚಟ್ನಿ ಅಂತ ಮಾಡ್ತೀವಿ. ಅಂದರೆ ಬ್ಯಾಡಗದ ಮೆಣಸಿನ್ಕಾಯಿನ ತೊಗೊಂಡು ಅದ್ರದ್ದು ಕೂಡ ನಾನು ವಿಡಿಯೋನ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಅಂದರೆ ಇನ್ನೂ ಕೂಡ ಹೋಗಿ ನೋಡ್ಕೊಂಡು ಬರ್ಬೋದು ಸ್ನೇಹಿತರೆ. ಓಕೆ, ಹೊಸದಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳು ಇಷ್ಟ ಆಗಿದ್ದರೆ ಕೊನೆವರೆಗೂ ನೋಡಿ, ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಒಂದು ಸಪೋರ್ಟು ಸದಾ ನನ್ನ ಒಂದು ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ. ಹಾಗಾದರೆ ಸ್ನೇಹಿತರೆ, ನಿನ್ನೆ ಒಂದಿಷ್ಟು ವಿಡಿಯೋ ಕ್ಲಿಪ್ ತೊಗೊಂಡಿದ್ದೆ, ಕಾರ್ತಿಕ ಹಚ್ಕೊಂಡು ಬಂದ್ವಿ. ಅಂದರೆ ಈ ಮಂತ್ ಪೂರ ಕಾರ್ತಿಕ ಹಚ್ಚೋದೇ ಇರುತ್ತೆ. ಕೆಲವೊಂದಿಷ್ಟು ಅಲ್ಲೆಲ್ಲ ತುಂಬ ರಶ್ ಇರೋದ್ರಿಂದ ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಹಾಗೆ ಅದನ್ನೆಲ್ಲ ತಾವು ನೋಡ್ಕೊಂಡು ಬನ್ನಿ. ಜೊತೆಗೆ ತಾಲಿಪಟ್ಟು ಮಾಡುವ ಒಂದು ವಿಧಾನ ಕೂಡ ತೋರಿಸ್ತಾ ಇದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಅಷ್ಟರೊಳಗೆ ನನಗೆ ಆಲ್ಮೋಸ್ಟ್ ಇವಾಗ ಹೊಟ್ಟೆ ತುಂಬ ಹಸಿತಾ ಇದೆ. ಈಗ ಈ ತಾಲಿಪಟ್ಟು ತಿಂದು ಮುಗಿಸ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಓಕೆನಾ ಸ್ನೇಹಿತರೆ?
ಇದು ಸಂಡೇ ಸಾಯಂಕಾಲ ಸ್ನ್ಯಾಕ್ಸಿಗೆ ಹೋಸ್ಕರ ಹೋಗಿದ್ವಿ ಸ್ನೇಹಿತರೆ, ಟಿಫಿನಿಗೆ. ತೋಳನಕೆರೆ ಎದುರುಗಡೆ ಆರೋಗ್ಯ ಅಂತ ಒಂದು ಹೋಟೆಲ್ ಇದೆ. ತುಂಬಾ ಹೈಜೆನಿಕ್ ಆಗಿರುತ್ತೆ, ಅಷ್ಟೇ ಟೇಸ್ಟಿ ಕೂಡ ಆಗಿರುತ್ತೆ. ಹಾಗಾಗಿ ಎಲ್ಲ ಫ್ಯಾಮ್ಲಿ ಸಮೇತ ಹೋಗಿದ್ವಿ. ಬೇರೆ ಬೇರೆ ಎಲ್ಲ ಥರದ್ದು ಅಲ್ಲಿ ಇರ್ತಕ್ಕಂಥ ಸ್ಪೆಷಲ್ ತಿಂಡಿನ ತೊಗೊಂಡು ತಿಂಡಿ ಮುಗಿಸ್ಕೊಂಡು ಬರ್ತಾಯಿದ್ದೀವಿ. ಖಂಡಿತವಾಗಿ ನೀವು ಲೋಕಲ್ ಆಗಿದ್ದರೆ ಇಲ್ಲಿ ಹೋಗಿ ಟಿಫಿನ್ ಮಾಡ್ಕೊಂಡು ಬರ್ಬೋದು. ಹಾಗೆ ಕಾರ್ತಿಕ್ ಸೋಮವಾರ ಬಸವೇಶ್ವರ ದೇವಸ್ಥಾನಕ್ಕೆ ಬಂದ್ವಿ ಸಾಯಂಕಾಲ. ಇವಾಗ ಇಲ್ಲಿ ಕಾರ್ತಿಕ ಹಚ್ತಾ ಇದ್ದೀವಿ ಸ್ನೇಹಿತರೆ. ತುಂಬ ಗುಡಿ ರಶ್ ಇತ್ತು, ಹಾಗಾಗಿ ನಾವು ಈ ಕಡೆ ಪಾಳೆ ಹಚ್ಕೊಂಡು ಬಂದು ಈ ಕಡೆ ಇಲ್ಲಿ ಕಾರ್ತಿಕ ಮಾಡ್ತಾಯಿದ್ದೀವಿ. ಇವಾಗ ಅಕ್ಕ ಹಚ್ತಾ ಇದ್ದಾರೆ. ಇವರು ಕಾರ್ತಿಕ ಒಂದು ದಿನ ಈ ಕಾರ್ತಿಕ್ ಮಂತಲ್ಲಿ ಒಂದು ಡೇನ ಫಿಕ್ಸ್ ಮಾಡಿಕೊಂಡು ತುಂಬ ಗ್ರ್ಯಾಂಡಾಗಿ ಕಾರ್ತಿಕ ಮಾಸ ಫಂಕ್ಷನನ್ನು ಅವರು ಆಚರಣೆ ಮಾಡ್ತಾರಂತ ಸ್ನೇಹಿತರೆ. ಅವರು ಅಕ್ಕನಿಗೆ ತುಂಬ ಪರಿಚಯ ಅವರು ಅಲ್ಲಿರ್ತಕ್ಕಂಥ, ಹಾಗಾಗಿ ಅವ್ರು ಹೇಳ್ತಾಯಿದ್ರು, ಆ ದಿನ ಬನ್ನಿ ನೀವು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ಕೊಂಡು ಹೋಗಿ ಅಂತ ಅವರು ಪಾಪ ಭಾಳ ಇದರಿಂದ ಹೇಳ್ತಾಯಿದ್ರು. ನಾವು ಓಕೆ ಅಂದ್ವಿ. ಯಾಕಂದರೆ ತುಂಬ ಲಕ್ಷ ದೀಪೋತ್ಸವ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅವ್ರು ನಮಗೆ ಹೇಳ್ತಾಯಿದ್ರು ಈ ಈ ಒಂದು ಮಂತಲ್ಲಿ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ, ಅವತ್ತು ನೀವು ಬಂದು ನೀವು ಕೂಡ ಈ ಕಾರ್ತಿಕ ಒಂದು ಪೂಜೆಯಲ್ಲಿ ಭಾಗವಹಿಸಿ ಜೊತೆಗೆ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾಯಿದ್ರು. ಓಕೆ ಸರಿ ಅಂತ ಅನ್ಕೋತಾ ನಾನು ಕೂಡ ಇಲ್ಲಿ ಕಾರ್ತಿಕ ಹಚ್ತಾ ಇದ್ದೀನಿ. ಇದು ಬಸವೇಶ್ವರ ಮೂರ್ತಿ ಬಸವಣ್ಣ. ಕಾರ್ತಿಕ ಮುಗಿದ ಮೇಲೆ ಮಂಗಳಾರತಿ ಮಾಡಿಕೊಂಡು ಕಾಯಿ ಒಡ್ಸ್ ಒಡೆಸ್ಕೊಂಡು ಹಾಗೇ ಗುಡಿ ಒಳಗೆಲ್ಲ ಬಿಡ್ತಾರೆ ಸ್ನೇಹಿತರೆ. ನಮ್ಮ ಕಡೆ ಆಲ್ಮೋಸ್ಟ್ ನಮ್ಮ ಕಡೆ ಭಾಗದಲ್ಲಿ ಪರಿಚಯ ಇದ್ದರೆ ಸಾಕು, ಗುಡಿ ಒಂದು ಆವರಣ ಒಳಗೆ ಏನಿರುತ್ತಲ್ವ ಅಲ್ಲಿ ಬಿಟ್ಟಿದ್ದರು. ಹಾಗಾಗಿ ಅಲ್ಲೇ ಇರ್ತಕ್ಕಂಥ ಒಂದು ಆಂಜನೇಯ ಹಾಗೂ ಗಣಪತಿ, ಈಶ್ವರ ಇವ್ರನ್ನೆಲ್ಲನೂ ವಿಡಿಯೋ ಮಾಡಿಕೊಂಡು ಹೊರಗಡೆ ಬಂದೆ ಸ್ನೇಹಿತರೆ.
ಓಕೆ, ನೆಕ್ಸ್ಟ್ ಡೇ ನಿನ್ನೆ ರಾತ್ರಿ ಮಿಕ್ಕಿದ್ದನ್ನ ಉಳಿದಿತ್ತು. ಯಾಕಂದರೆ ನಾವು ಹೊರಗಡೆ ಟಿಫಿನ್ ಥರ ಅಂತ ಹೋಗಿ ಊಟ ಥರನೇ ಆಗೋಯಿತು. ಇಲ್ಲಿ ಒಂದು ಮೂಲಂಗಿ ತೊಗೊಂಡಿದ್ದೀನಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ರುಚಿಗೆ ತಕ್ಕಷ್ಟು, ಮೇಲಿನ ಸಿಪ್ಪೆನೆಲ್ಲ ತೆಗೆದು ನೀರಲ್ಲಿ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸೌತೆಕಾಯಿ, ಎರಡು ಟೊಮಾಟೆ ಹಣ್ಣನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಯಾಕಂದರೆ ಕ್ವಾಂಟಿಟಿ ಎರಡು ಟೊಮಾಟೆ ಹಣ್ಣು, ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ, ಒಂದು ಮೂಲಂಗಿ ಹಾಗೂ ಒಂದು ಸೌತೆಕಾಯಿ ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ನೋಡಿ ಇಲ್ಲಿ ಎರಡು ಉಳ್ಳಾಗಡ್ಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಯಾಕಂದರೆ ತಾಲಿಪಟ್ಟನ್ನು ನಾವು ಪ್ಲಾಸ್ಟಿಕ್ ಕವರ್ ಮೇಲೆ ಬಡಿತೀವಲ್ವ, ಹಾಗಾಗಿ ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಮೂಲಂಗಿನ ಮತ್ತು ಸೌತೆಕಾಯಿನ ನಾನಿಲ್ಲಿ
ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಕಡಲೆ ಹಿಟ್ಟು, ಜೋಳದ ಹಿಟ್ಟು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ, ಒಂದು ಅರ್ಧ ಬೌಲಷ್ಟು. ಹಾಗೆ ಗೋಧಿ ಹಿಟ್ಟನ್ನು ಅರ್ಧ ಬೌಲಷ್ಟು ತೊಗೊಂಡಿದ್ದೀನಿ. ಅಂದರೆ ನೀವು ಮಾಡ್ತಕ್ಕಂಥ ಒಂದು ಕ್ವಾಂಟಿಟಿ, ಇವಾಗ ಮನೆಯಲ್ಲಿ ಎಷ್ಟು ಜನ ಇರ್ತೀರಲ್ವ ಅಷ್ಟು ನೋಡಿಕೊಂಡು ಮಾಡ್ಬೋದು. ಜೋಳದ ಹಿಟ್ಟು ಬರೀ ಜೋಳದ ಹಿಟ್ಟಿಂದನೂ ಮಾಡ್ಬೋದು, ತುಂಬ ಸಾಫ್ಟಾಗಿ ಇರುತ್ತೆ, ತುಂಬ ರುಚಿ ಕೂಡ ಇರುತ್ತೆ. ಯಾಕಂದರೆ ಮಕ್ಕಳು ಆಲ್ಮೋಸ್ಟ್ ರೊಟ್ಟಿನೇ ತಿಂದಿರೋದಿಲ್ಲ, ಯಾವಾಗಲೂ ಚಪಾತಿನೇ ತಿಂದಿರ್ತಾರೆ. ಹಾಗಾಗಿ ಬರೀ ಜೋಳದ ಹಿಟ್ಟು ಹಾಕಿ ಕೂಡ ಮಾಡ್ಬೋದು. ನಾನಿಲ್ಲಿ ಮೂರು ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಬೇಕಂದ್ರೂ ಕೂಡ ನೀವು ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಈ ಥರದ ಹಿಟ್ಟುಗಳನ್ನು ಮಿಕ್ಸ್ ಮಾಡಿ ಮಾಡ್ಬೋದು. ಬಟ್ ನಾನು ಸಿಂಪಲ್ಲಾಗಿ ಈ ಮೂರೇ ಹಿಟ್ಟನ್ನು ಹಾಕಿ ಇವತ್ತು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ನಿಮಗೆ ಆವಾಗಲೇ ತೋರಿಸಿದ್ದೆ, ಒಂದು ಮೂಲಂಗಿನ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಮೂಲಂಗಿ ತಿನ್ನೋದು ಒಂದು ಸ್ವಲ್ಪ ಕಡಿಮೆ. ಹಾಗಾಗಿ ಈ ಥರ ಒಂದು ತಾಲಿಪಟ್ಟಲ್ಲಿ ಹಾಕೋದ್ರಿಂದ ಮಕ್ಕಳ ಹೊಟ್ಟೆಗೆ ಮೂಲಂಗಿ ಹೋಗುತ್ತೆ. ಈ ಥರ ಆಗಿ ಮೂಲಂಗಿನ ಹೆರಿದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಸೌತೆಕಾಯಿನ ಹಾಕೋತಾ ಇದ್ದೀನಿ, ಎರಡು ಟೊಮಾಟೊ ಹಣ್ಣು ಹೆಚ್ಕೊಂಡಿದ್ದೀನಿ, ಹಾಗೆ ಸಣ್ಣದಾಗಿ ಎರಡು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಇಲ್ಲಿ ಹಸಿಮೆಣಸಿನ್ಕಾಯಿ ತೋರಿಸಿದ್ನಲ್ವ, ಇದಕ್ಕೆ ಒಂದು ಸ್ವಲ್ಪ ಕರಿಬೇವನ್ನು ಹಾಕಿ ಮಿಕ್ಸರ್ ಮಾಡಿದ್ದೀನಿ.
ಓಕೆ ನೋಡಿ ಸ್ನೇಹಿತರೆ, ಉಳಿದಂಥ ಅನ್ನನ ಎಲ್ಲನೂ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ರಾತ್ರಿ ಮಾಡಿದಂಥ ಅನ್ನ, ಅಥವಾ ನೀವು ಬೆಳಗ್ಗೆ ಫ್ರೆಶ್ಶಾಗಿ ಮಾಡಾದರೂ ಇಟ್ಕೋಬೋದು. ನಮ್ಮಲ್ಲಿ ರಾತ್ರಿ ಮಾಡಿದ ಅನ್ನ ಉಳಿದಿರೋ ಕಾರಣ ಈ ಅನ್ನ ಹಾಕೋತಾ ಇದ್ದೀನಿ. ತುಂಬಾ ಈ ರೈಸ್ ಹಾಕೊಳ್ಳೋದ್ರಿಂದ ತಾಲಿಪಟ್ಟು ಸಾಫ್ಟಾಗಿ ಬರುತ್ತೆ, ನಿಮ್ಗೆ ತಿನ್ನೋದಕ್ಕೂ ಕೂಡ ರುಚಿಯಾಗಿರುತ್ತೆ. ಏನೆಲ್ಲ ಹುರಿದಿಟ್ಕೊಂಡಿದ್ನಲ್ವ ಸೌತೆಕಾಯಿ, ಮೂಲಂಗಿ, ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ, ಅಂದರೆ ಹಾಕೋತಾ ಇದ್ದೀನಿ. ಹಾಗೆ ಸಣ್ಣದಾಗಿ ಎರಡು ಟೊಮಾಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೀವು ಸ್ವಲ್ಪ ಟೊಮಾಟೊ ಹಣ್ಣು ಹಾಕ್ಕೊಳ್ಳೋದ್ರಿಂದ ಹುಳಿ ಹುಳಿಯಾಗಿ ಸಿಗುತ್ತೆ. ಜೊತೆಗೆ ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಏನು ಮಾಡ್ಕೊಂಡಿದ್ನಲ್ವ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಕೆಂಪು ಖಾರ ಪುಡಿ ಅಥವಾ ಈ ಅಚ್ಚ ಖಾರ ಪುಡಿ ಅಂತ ಏನು ಹೇಳ್ತೀವಿ ನೋಡು, ಅದನ್ನು ಕೂಡ ಹಾಕೋಬೋದು ಸ್ನೇಹಿತರೆ, ಕಲರಿಗೋಸ್ಕರ. ಬಟ್ ಇಷ್ಟು ಖಾರ ಸಾಕು ಅನ್ನಿಸ್ತು ನನಗೆ, ನಿಮಗಿನ್ನೂ ಸ್ಪೈಸಿ ಬೇಕಿದ್ದರೆ ಹಾಕೋಬೋದು. ಇಲ್ಲಿ ಸ್ವಲ್ಪ ದಪ್ಪ ದಪ್ಪಾಗಿದ್ದಂಥ ಮೆಣಸಿನ್ಕಾಯಿನ ತೆಗೆದುಕೊಂಡ್ಬಿಟ್ಟೆ. ಇದರಲ್ಲಿ ಸಿಂಪಲಾಗಿ ಕರಿಬೇವು ಮತ್ತು ಜೀರಿಗೆ ಅಷ್ಟೇ ಆ್ಯಡ್ ಮಾಡಿದ್ದೆ ನಾನು.
ಹಾಗೆ ನೋಡಿ, ಹೆಚ್ಚಿ ಇಟ್ಕೊಂಡಿರತಕ್ಕಂಥ ಉಳ್ಳಾಗಡ್ಡಿ ಹಾಗೆ ಕೊತ್ತಂಬರಿ ಸೊಪ್ಪು ಎರಡನ್ನೂ ಸೇರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸಣ್ಣ ಹುಡುಗರಿಂದ ಹಿಡಿದು ವಯಸ್ಸಾದವ್ರ ತನಕ ತಿನ್ಬೋದು. ಸಾಯಂಕಾಲ ಟೀ ಜೊತೆಗೂ ಕೂಡ ತಿನ್ಬೋದು, ಸ್ನ್ಯಾಕ್ಸ್ ಥರ ಅಂತ. ಇಲ್ಲಿ ಕಡಲೆ ಹಿಟ್ಟು, ಗೋಧಿ ಹಿಟ್ಟು ಮತ್ತು ಜೋಳದ ಹಿಟ್ಟು. ಜೋಳದ ಹಿಟ್ಟದ ಪ್ರಮಾಣನ ನಾನು ಜಾಸ್ತಿ ತೊಗೊಂಡಿದ್ದೇನೆ. ಕಾರಣ ಇಷ್ಟೇ ಸ್ನೇಹಿತರೆ, ಜೋಳದ ಹಿಟ್ಟು ಹಾಕಿ ಮಾಡೋದ್ರಿಂದ ತಾಲಿಪಟ್ಟು ಸಾಫ್ಟ್ ಆಗಿಬಿಡ್ತಾವೆ. ಗೋಧಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಬಿರುಸಾಗುತ್ತೆ. ಜೊತೆಗೆ ಕಡಲೆ ಹಿಟ್ಟು ಜಾಸ್ತಿ ಹಾಕೋದ್ರಿಂದ ಕೂಡ ಹೊತ್ತು ಚಾನ್ಸಸ್ ಇರುತ್ತೆ ಟೇಸ್ಟಿಗೋಸ್ಕರ. ಹಾಗೆ ರುಚಿಗೋಸ್ಕರ ಉಪ್ಪನ್ನು ಹಾಕೋತಾ ಇದ್ದೀನಿ. ನಿಮಗೆ ಎಷ್ಟು ರುಚಿ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಚಿಟಿಕೆ ಒಂದು ಚಮಚದಷ್ಟು ಅರ್ಶಿಣ ಪುಡಿ ಹಾಕೋತಾ ಇದ್ದೀನಿ. ಜೊತೆಗೆ ಇಂಗು ಸೇರಿಸ್ತಾ ಇದ್ದೀನಿ. ಇದು ಲಕ್ಷ್ಮಿ ಇಂಗು ಅಂತ, ತುಂಬ ಚೆನ್ನಾಗಿ ಟೇಸ್ಟ್ ಕೂಡ ಬರುತ್ತೆ. ಬೈತಿರ್ಬೇಕಾದ್ರೆ ಅದನ್ನೇನು ತಾಲಿಪಟ್ಟನ್ನು ನಾವು ಫ್ರೈ ಮಾಡ್ತೀವಲ್ವ, ಅದ್ರದ್ದೊಂದು ಫ್ಲೇವರ್ ಕೂಡ ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ನಾನಿಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಯಾಕಂದರೆ ಸ್ನೇಹಿತರೆ, ಸಕ್ಕರೆ ಹಾಕೊಳ್ಳೋದ್ರಿಂದ ಸಮ ಪ್ರಮಾಣ ಎಲ್ಲನೂ ಒಂಥರ ಟೇಸ್ಟಿಯಾಗಿ ಸಿಗುತ್ತೆ. ಹಾಗಾಗಿ ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟನ್ನು ನೀವು ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ತಾಲಿಪಟ್ಟು ಹೊತ್ತೋದು ಅಂತ, ಕಪ್ಪಾಗೋದು ಅಂತ ಏನು ಹೇಳ್ತೀವಿ, ನಮ್ಮ ಕಡೆ ಹೊತ್ತುತ್ತ ಅಂತ ಹೇಳ್ತೀವಿ, ಅದು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಡಲೆ ಹಿಟ್ಟನ್ನು ಕಡಿಮೆ ಹಾಕ್ಕೊಳ್ಳಿ. ಬೇಕಿದ್ದರೆ ನೀವು ರಾಗಿ ಹಿಟ್ಟು ಹಾಕೋಬೋದು, ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು, ಅದನ್ನು ಸಪ್ರೇಟಾಗಿ ಕೂಡ ಮಾಡ್ಕೋಬೋದು. ಬಟ್ ಇಷ್ಟೇ ಹಾಕ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಟೇಸ್ಟಾಗಿ ಬರುತ್ತೆ. ಇದು ಹಿಟ್ಟು ನಾದ್ಕೊಳ್ಳೋಕ್ಕಿಂತ ಮುಂಚೆ ಎಷ್ಟು ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಕಾರಣ ಯಾಕಂದರೆ ಸೌತೆಕಾಯಲ್ಲಿ ನೀರಿನ ಅಂಶ ಇರುತ್ತೆ, ಮೂಲಂಗಿಯಲ್ಲಿ ನೀರಿನ ಅಂಶ ಇರುತ್ತೆ, ಜೊತೆಗೆ ನಾವು ಅನ್ನ ಹಾಕೋದ್ರಿಂದ ಅನ್ನ ಕೂಡ ಮೆತ್ತಗಾಗೇ ಇರುತ್ತೆ. ಮುಂಚೆ ಚೆನ್ನಾಗಿ ನಾದ್ಕೊಂಬಿಡಿ. ಆವಾಗ ಎಷ್ಟು ನಿಮಗೆ ನೀರಿನ ಪ್ರಮಾಣ ಬೇಕು ಅಷ್ಟು ಮಾತ್ರ ನೀರನ್ನು ಹಾಕೋತಾ ಹಾಕೋತಾ ನಾದ್ಕೋಬೇಕಾಗತ್ತೆ. ಯಾಕಂದರೆ ತಾಲಿಪಿಟ್ಟನ್ನ ಹಿಟ್ಟನ್ನು ನೀವು ಗಟ್ಟಿಯಾಗೇ ನಾದಿ. ಕಾರಣ ಸ್ನೇಹಿತರೆ, ನೀವು ಮಾಡ್ತಾ ಮಾಡ್ತಾ ತಾಲಿಪಟ್ಟಿಟ್ಟು ನೀರಾಗಿಬಿಟ್ಟಿರುತ್ತೆ, ನೀರು ಒಡಿತೈತಿ ಅಂತ ಹೇಳ್ತೀವಿ ನಾವು. ಆವಾಗ ನೀವು ತಾಲಿಪಟ್ಟು ಪ್ಲಾಸ್ಟಿಕ್ ಕವರ್ ಮೇಲೆ ಬಡಿದ ಮೇಲೆ ಕೈಯಿಂದ ತೊಗೊಂಡು ಹಾಕೋಕ್ಕಾಗೋದಿಲ್ಲ, ಹರಿದು ಹೋಗ್ಬಿಡ್ತಾವು. ಹಾಗಾಗಿ ಗಟ್ಟಿಯಾಗೇ ನಾದಿ ಇಟ್ಕೊಳ್ಳಿ. ಇದನ್ನು ನೀವು ನೆನೆಸಬೇಕು, ನೆನೆಸಿ ಮಾಡಬೇಕಾ ಅನ್ನೋ ಒಂದು ಯಾವುದೂ ಇದಿಲ್ಲ. ಹಿಟ್ಟು ನಾದಿದ ತಕ್ಷಣ ತಾಲಿಪಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಈ ಹದಕ್ಕೆ ನಾದ್ಕೋಬೇಕು ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ತಾನೇ ಸಾಫ್ಟಾಗಿ ಬಿಡುತ್ತದು. ಯಾಕಂದರೆ ಮೂಲಂಗಿ ಜೊತೆಗೆ ಸೌತೆಕಾಯಿ ಜೊತೆಗೆ ಟೊಮಾಟೊ ಹಣ್ಣು ಎಲ್ಲ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದೇ ಸಾಫ್ಟಾಗಿರುತ್ತೆ. ಹಾಗಾಗಿ ಮತ್ತೆ ನೀವು ನೀರು ಹಾಕೋ ಚಾನ್ಸಸ್ ಇಲ್ಲ. ಇವಾಗ ನೋಡಿ, ಒಂದು ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಅಂದರೆ ಎಣ್ಣೆ ಪಾಕೆಟ್ ಇರುತ್ತಲ್ವ, ಆ ಎಣ್ಣೆ ಯಾವುದಾದ್ರೂ ನಿಮ್ಮ ಮನೇಲಿರ್ತಕ್ಕಂಥ ಒಂದು ಎಣ್ಣೆ ಪಾಕೆಟು ಅಥವಾ ತಗಡು ಈ ಥರದ್ರ ಮೇಲೆ ಮಾಡ್ಬೋದು. ಈ ಎಣ್ಣೆ ಪಾಕೆಟಿಗೆ ಒಂದು ಅರ್ಧ ಸ್ಪೂನಷ್ಟು ಪ್ರತಿ ತಾಲಿಪಟ್ಟಿಗೂ ಈ ಥರ ನೀವು ಎಣ್ಣೆ ಹಚ್ಚೇ ಮಾಡಬೇಕಾಗತ್ತೆ. ಯಾಕಂದರೆ ಅದು ಕವರಿಗೆ ಹತ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಕವರನ್ನು ತುಂಬ ಅದನ್ನು ಎಣ್ಣೆ ಎಲ್ಲ ಸವರಬೇಕು. ಸವರಿದ ಮೇಲೆ ನೀವು ಯಾವ ಪ್ರಮಾಣದ ತಾಲಿಪಟ್ಟು ಮಾಡ್ತೀರಲ್ವ ಆ ಪ್ರಮಾಣದ ಒಂದು ಉಂಡೆನ ತೊಗೊಂಡು, ನಾನು ಒಂದು ಸ್ವಲ್ಪ ದೊಡ್ಡ ಅಳತೆಯಲ್ಲಿ ಉಂಡೆ ತೊಗೋತಾ ಇದ್ದೀನಿ.
ಇದನ್ನು ಚೆನ್ನಾಗಿ ತಟ್ಕೋಬೇಕು ನಿಮ್ಮ ಒಂದು ಕೈಯಿಂದನೇ ಈ ಥರ ಚೆನ್ನಾಗಿ ತಟ್ಟಿ ಸ್ನೇಹಿತರೆ. ಬಹಳ ತೆಳವಾಗಿ ತಟ್ಟಕ್ಕೆ ಹೋಗಬೇಡಿ. ಬಹಳ ತೆಳವಾಗಿ ತಟ್ಟಿದರೆ ಎತ್ತಿ ಹಾಕುವಾಗ ಹರಿದು ಬೀಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿಕೊಂಡು, ಇದು ಚಪಾತಿ ರೊಟ್ಟಿ ಆ ಥರ ಬರೋದಿಲ್ಲ, ಸ್ವಲ್ಪ ದಪ್ಪನೇ ಬರುತ್ತೆ ತಾಲಿಪಟ್ಟು ಅಂದರೆ. ನೋಡಿಕೊಂಡು ಮೀಡಿಯಮ್ ಸೈಜಾಗಿ ತಟ್ಟಿ. ನಾನು ಈ ರೀತಿ ತಾಲಿಪಟ್ಟು ವಿಧಾನ ರೌಂಡ್ ನಡಬರ್ಕ ಒಂದು ಹೋಲ್ ಮಾಡ್ತೇನೆ. ಕಾರಣ ಇಷ್ಟೇ ಸ್ನೇಹಿತರೆ, ನೀವು ಮುಂದೆ ನೋಡಿ ಗೊತ್ತಾಗುತ್ತೆ. ಒಂದು ರೌಂಡ್ ಮಾಡ್ಕೊಳ್ಳೋದ್ರಿಂದ ತಾಲಿಪಟ್ಟು ಚೆನ್ನಾಗಿ ಬೇಯುತ್ತೆ. ಈ ರೌಂಡ್ ಮಾಡ್ಕೋತೀವಲ್ವ, ಅಲ್ಲಿ ಎಣ್ಣೆನ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಅದು ಎಣ್ಣೆ ತಾಲಿಪಟ್ಟಿನ ಏನು ಪೂರ ಇರುತ್ತಲ್ವ ಅದೆಲ್ಲ ಕಡೆ ತಾನೇ ಸಪ್ಲೈ ಮಾಡುತ್ತೆ. ಹಾಗಾಗಿ ನಾವು ರೌಂಡ್ ಮಾಡಿಕೊಂಡು ಅಲ್ಲಿ ಎಣ್ಣೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಲ್ವಾ. ಅಲ್ಲಿ ಹೋಲ್ ಮಾಡೋ ಕಾರಣ ಎಣ್ಣೆ ಎಲ್ಲ ಪೂರಾಗಿ ಹೋಗುತ್ತೆ. ಹಾಗಾಗಿ ನೋಡಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿದ ತಕ್ಷಣ ತಿಂದುಬಿಡಬೇಕು. ಬಿಸಿ ಬಿಸಿಯಾಗಿ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಶೇಂಗಾ ಪುಡಿ ಹಾಕ್ಕೊಂಡು ತಿನ್ಬೋದು, ಅಥವಾ ಮೊಸರಿನ ಜೊತೆ ಸೂಪರ್ ಕಾಂಬಿನೇಷನ್ ಇರುತ್ತೆ. ಅಥವಾ ನಮ್ಮ ಕಡೆ ಎಲ್ಲ ಶೇಂಗಾ ಚಟ್ನಿ ಅಂತ ಮಾಡ್ತೀವಿ, ಅದ್ರ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ಅಥವಾ ಕೆಂಪು ಚಟ್ನಿ ತುಪ್ಪ ಕೂಡ ತಿನ್ಬೋದು. ತುಂಬಾ ಬಿಸಿ ಬಿಸಿಯಾಗಿ ತಾಲಿಪಟ್ಟು ಕೊಟ್ಟರೆ ಒಂದು ಮೂರು ಆರಾಮ್ ತಿನ್ಬೋದು ಸ್ನೇಹಿತರೆ. ಆರಾಮಾಗಿ ಇರುತ್ತೆ, ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಅದೇ ರೀತಿ ಮಾಡ್ಕೋತಾ ಇದ್ದೀನಿ ನೋಡಿ. ಈ ಹೋಲ್ ಮಾಡೋದ್ರಿಂದ ಅಲ್ಲಿ ನಾವು ಎಣ್ಣೆ ಹಾಕ್ತೀವಲ್ವ, ಅಲ್ಲಿ ತುಂಬ ಚೆನ್ನಾಗಿ ಅದು ಹಿಂಗೆ ಕುದ್ಕೊಂಡು ಬರುತ್ತೆ. ಎಣ್ಣೆ ಎಲ್ಲ ಕಡೆಯೂ ಸರಿ ಪ್ರಮಾಣದಲ್ಲಿ ಇದು ಆಗುತ್ತಲ್ವ, ಹಾಗಾಗಿ ನಾವಲ್ಲಿ ಹೋಲ್ ಮಾಡಿ ಹಾಕಬೇಕಾಗತ್ತೆ. ಓಕೆ, ನಾ ಮಾಡ್ತಕ್ಕಂಥ ಈ ತಾಲಿಪಟ್ಟು ಒಂದು ವಿಡಿಯೋ ತಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಪ್ಲೀಸ್ ಸ್ನೇಹಿತರೆ. ಹಾಗೆ ಕಮೆಂಟ್ಸ್ ಕೂಡ ಬರೀರಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ. ನಿಮಗೂ ನೋಡ್ತಿದ್ದಂಗೆ ಮಾಡಿಬಿಡಬೇಕು ಅನಿಸಿದರೆ ಪಟಾಪಟ್ ಅಂತ ಮಾಡಿ ಸ್ನೇಹಿತರೆ. ತುಂಬಾ ಸುಲಭ, ಮಾಡಿ ನಿಮ್ಮ ಮನೆ ಮಂದಿಗೆಲ್ಲ ನೀವು ಕೊಟ್ಟು ತಿನ್ಬೋದು. ನೋಡಿ, ನಾ ಇಲ್ಲಿ ಮೊಸರಿನೊಂದಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಮೊಸರು ಜೊತೆಗೆ ತಾಲಿಪಟ್ಟು ಸೂಪರ್ ಕಾಂಬಿನೇಷನ್. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ಕೆಂಪು ಚಟ್ನಿ ತುಪ್ಪ ತಿನ್ನೋದಕ್ಕೆ ಇಷ್ಟಪಡ್ತೀನಿ, ಹಾಗಾಗಿ ಕೆಂಪು ಚಟ್ನಿ ತುಪ್ಪನ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ತಿನ್ನಬೇಕು.
ನೋಡ್ಕೊಂಡು ಬಂದ್ರಲ್ಲ, ಹೇಗೆ ಅನ್ನಿಸ್ತು ಸ್ನೇಹಿತರೆ? ಆಲ್ಮೋಸ್ಟ್ ತಾಲಿಪಟ್ಟು ಮಾಡೋದು ತುಂಬಾ ಈಸಿ. ನಿಮ್ಮ ಮನೆಯಲ್ಲಿ ಏನಾದರೂ ಅನ್ನ, ರಾತ್ರಿ ಅನ್ನ ಉಳಿದಿತ್ತು ಅಂದರೆ ಈ ರೀತಿಯಾಗಿ ಡಿಫ್ರೆಂಟಾಗಿ ಮಕ್ಕಳಿಗೂ ಕೂಡ ಅದು ಟೇಸ್ಟ್ ಅನಿಸುತ್ತಾ, ಇಷ್ಟಪಟ್ಟು ತಿಂತಾರೆ. ಜೊತೆಗೆ ಇದನ್ನು ನೀವು ಸಾಯಂಕಾಲ ಆದರೂ ಮಾಡ್ಬೋದು, ಮಧ್ಯಾಹ್ನ ಊಟಕ್ಕಂತಾದರೂ ಮಾಡ್ಬೋದು, ಬೆಳಗಿನ ಜಾವ ಟಿಫಿನಿಗಂತಾದರೂ ಮಾಡ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಸದಾ ಇರಲಿ ಅಂತ ಹೇಳ್ತಾ ಮತ್ತು ಹೊಸ ವಿಡಿಯೋದೊಂದಿಗೆ ಬರೋಕ್ಕೆ ಇಷ್ಟಪಡ್ತೀನಿ. ಓಕೆ, ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ. ಎಲ್ಲರಿಗೂ ನಮಸ್ಕಾರ.